ಕೋಳಿ ಸೇವೆ ಯಾವುದು ಇದಮ್ಮ?
ಹ್ಞೂ, ಕೋಳಿ ಸೇವೆ ಮಾಡ್ತಾ ಇದೀವಿ ಹೊರಗ್ಲಮ್ಮಂಗೆ.
ಹೊರಗ್ಲಮ್ಮ.
ಹ್ಞೂ, ನಮ್ಮೂರ್ದು ಹೊರಗ್ಲಮ್ಮಂಗೆ.
ಕತ್ತೆತ್ತಪ್ಪ ಕುಚು ಹಂಗೆ.
ಹ್ಞೂ, ಕೋಳಿ ಸೇವೆ. ಹ್ಞೂ,
ಪೂಜಾರರು ಬಂದರು, ಶಿವಪ್ಪರು ಡ್ರೈವಿಂಗು.
ಇವಾಗ ಕೋಳಿ ಸೇವೆ ಮಾಡೋದೆ.
ಶಿವಣ್ಣ ಗೊತ್ತಿಲ್ಲ ಇಲ್ಲವಲ್ಲ ಆ ಕಡೆ.
ಹೌದಾ? ಇಲ್ಲ, ಗೊತ್ತೇ ಇಲ್ಲ.
ನೀ ಬಂದ್ಬಿಟ್ಟು ಬೈಕು ಸರ್ ಟಾಟಾ.
ತುಂಬಾ ವರ್ಷ ಆದ್ಮೇಲೆ ಬರ್ತಾ ಇದೆ ಇಲ್ಲಿಗೆ. ಕೋಳಿ ಸೇವೆ ಇವತ್ತು, ಕುರಿ ಸೇವೆ ಅಲ್ಲ, ಮರಿ ಸೇವೆ.
ತುಂಬಾ ವರ್ಷ ಎಲ್ಲ ಈ ದೇವಸ್ಥಾನ ನೋಡಿಲ್ಲ.
ಹೌದು
ಅಯ್ಯೋ, ಮೊದಲು ಬರೀ ಮಂಟಪದಂಗಿತ್ತು, ಈಗ
ಹೌದು.
ಪರವಾಗಿಲ್ಲ, ಅಟ್ಲೀಸ್ಟ್ ಹಿಂಗೆ ಜಾಗಾರ ಮಾಡಿರಲ್ಲ ಎಲ್ಲ.
ಸುಮ್ಮ
ಹ್ಮ್, ಮಾಡಿದ್ದಾರೆ, ಇವಾಗ ಮಾಡಿದ್ದಾರೆ. ನಾವು ತುಂಬಾ ವರ್ಷ ಆಯ್ತು ಬಂದು.
ಇದೇ ಭೂತಪ್ಪನ ಥರನೇ ಹೆಂಗೆ ಅಂತ.
ಅಲ್ಲಿ ದೃಷ್ಟಿಕಲ್ಲು ಇಲ್ಲೇ ಅಂಬೆಲ್ಲ ಹೊಡೆಯೋದು ಇಲ್ಲೇ.
ಅದು ದೃಷ್ಟಿ ಕಲ್ಲದು.
ಹೌದಾ?
ಹ್ಮ್, ಇಲ್ಲೇ ದೇವ್ರ ಅಲ್ಲೈತಲ್ಲ,
ಅಲ್ಲಿ ಅಲ್ಲಿ ಕಲ್ಲು ಐತಲ್ಲ ಅಲ್ಲಿ.
ಅದು ಹಾಂ.
ಹಾ, ಅಲ್ಲಿಟ್ಟು ಅಲ್ಲಿ ಅಂಬ್ ಹೊಡಿತಾರೆ. ಹ್ಮ್, ಇವತ್ತು ಇದು
ಇದೇನು ಕೆರೆನೇ?
ಹ್ಞೂ, ಮಶಾಣ
ಸ್ಮಶಾನ. ಸ್ಮಶಾನ ಇನ್ನೇನು ಅಲ್ಲಿ ಅಲ್ಲೊಂಚೂರು ಮುಂದೆ ಹೋದ್ರೆ ಅಲ್ಲಿ ಕೆರೆ ಅದು.
ಕಟ್ಟೆ ಮಾಡಿದ್ದಾರೆ, ಅದನ್ನೇ ಕೆರೆ ಮಾಡಿದಾರಲ್ಲ.
ಇವಾಗ ಅಲ್ಲೇನು ಇದು ಮಾಡಲ್ಲ ಇವಾಗ.
ನಾ ಎಂತ ದುಡ್ಡು ಇದು ಮಾಡ್ತೀವಿ ಅಂತ.
ಹ್ಮ್,
ಅಯ್ಯೋ ಬೇಡ.
ಇದು ಅಮ್ಮನ ಹೆಸ್ರೇನಾದರೂ ಗೊತ್ತಾ?
ಅದೇ ಹೊರಗ್ಲಮ್ಮ ಅಂತಾನೆ ಅದೇ.
ಹೊರಗ್ಲಮ್ಮ ಅಲ್ಲ,
ಕರಿಯಮ್ಮ ಅಂತರಗಟ್ಟೆ ಅಮ್ಮ ಮೂಲಸ್ಥಾನ.
ಅಂತರ್ಗಟ್ಟೆ ಅಮ್ಮನ ಮೂಲಸ್ಥಾನ ಅದನ್ನು ಕೇಳೋದು.
ಓಹೋ,
ಹ್ಞೂ,
ಹೌದಾ?
ಅಂತರ್ಗಟ್ಟೆ ಅಮ್ಮ
ನೋಡಿ, ನಮಗೆ ಗೊತ್ತೇ ಇಲ್ಲ ನೋಡ್ರಿ.
ಮೂಲಸ್ಥಾನ ಇದು.
ಅದನ್ನು ಕೇಳಬೇಕು ಮೂಲ
ಹಾ, ಮೂಲ ಅಂತರಘಟ್ಟಮ್ಮ ನಮ್ಮ.
ಮೂಲ ಇಲ್ಲಿ ಬಂದು ನೆಲೆಸಿತ್ತಂತೆ.
ಈಗ ಇವಾಗೆಲ್ಲ ಐತೆ ದೇವಸ್ಥಾನ ಮತ್ತೆ?
ಹಾ,
ಇಲ್ಲಿ
ಇದೆ.
ಹೇಳ್ ದೊಡ್ಡಪ್ಪ ಹಂಗೆ.
ಬಂದು
ಹಾಂ
ಹಾ
ಅಂತರಗಟ್ಟಿಂದ ಇಲ್ಲಿ ಬಂದು ನೆಲೆಸಿತ್ತಂತೆ.
ಹಾ
ಆಮಕ ಮಾರಿ ಕಡೆಯಕ್ಕೆ ಕರ್ಕೊಂಬಂತಂತೆ.
ಹಾ
ಈ ಕಡೆ ಎರಡಿದಾವಲ್ಲ ಅವು ಮಾರಿ ಕಡೆಯಕ್ಕೂ ಅಕ್ಕ ತಂಗಿ.
ಹಾ,
ಹಾಂ ಹಾಂ ಇದು ಮಚ್ಚು.
ಈ ಕಡೆ ಈ ಕಡೆ ಇರೋದು ಅಂತರಗಟ್ಟೆ ಅಮ್ಮ ದೊಡ್ಡಮ್ಮ ಅಂತ ನಾವು ಈಗ ಮಾಡ್ಕೊಂಡಿವಲ್ಲ.
ಯಾವ್ದು ದೊಡ್ಡಪ್ಪ?
ಹ್ಞೂ
ಇದು ಅಂತರಗಟ್ಟಿಂದ ಬಂದು ನೆಲೆಸಿರೋದು ಇದು.
ಹಾ, ಇದು ಹಾ,
ಇಲ್ಲಿ ನೆಲೆಸಿತ್ತದು.
ಅಂತರ್ಗಟ್ಟಮ್ಮ, ಹಿರಿಯ ಅಂತರ್ಗಟ್ಟೆ ಅಮ್ಮ.
ಓಕೆ.
ಆಮಕ ಇದು ಅದರ ಬಂಟ, ಅದು ಮಾರಿ ಕಣಿಯಕ್ಕೆ ಆ ಕಡೆದು.
ಹಾಂ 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 ಹಾಂ, ಇಲ್ಲಿ ಐತಲ್ಲ ಇದಾ?
ಹ್ಞೂ, ಈ ಕಡೆದು ಅದ್ರ ಬಂಟ ಇದು.
ಹಾಂ ಹಾಂ ಹಾಂ, ಕಷ್ಟ ಪರಿಹಾರ ಮಾಡೋಕ್ಕೂ ಇದೇನೆ.
ಪರಿಹಾರ ಮಾಡೋಕ್ಕೆ ಪರಿಹಾರ ಮಾಡೋಕ್ಕೆ ಇದು ಇದು ನುಣ್ಣಗೈತೆ
ಹಾಂ, ಪರಿಹಾರ ಮಾಡೋಕ್ಕ.
ಬಂಟ
ನೋಡು, ನುಣ್ಣಗೈತೆ ನೋಡು, ಅದು ಪರಿಹಾರ ಮಾಡೋದು.
ಹಾಂ, ಓಕೆ ಓಕೆ, ನಮ್ಗೆ ಇವಾಗಲೇ ನೋಡಿ ಗೊತ್ತಾಗಿದ್ದು ಅಂತರಘಟ್ಟಮ್ಮಂದು ಅಂತ.
ಅಂತರ್ಗಟ್ಟಮ್ಮ ಅಂದ್ರೆ
ಇದು ಶಿಲೆ ತಂದು ಮಾಡಬೇಕು ಅಂತ ಇದ್ರು, ಇನ್ನೂ ಅಪ್ಪಣೆ ಆಗಿಲ್ಲ.
ಹಾಂ ಹಾಂ, ಅಲ್ಲಿ ನೋಡಿ ಕುರಿ ಕಡೆಯೋದು ಮಚ್ಚು.
ಮಚ್ಚು.
ಕುರಿ ಎಲ್ಲ ಕಟ್ಸ್ಯಾರ?
ಹ್ಞೂ, ಕುರಿ ಸೇವೆ ಎಲ್ಲ ಆಗುತ್ತೆ,
ಬಾರ್ದವೆ
ಅಂತರ್ಗಟ್ಟಮ್ಮ ಅಂದ್ರೆ ಆಗುತ್ತೆ.
ಕುರಿ ಸೇವೆ ಎಲ್ಲ ಆಗುತ್ತೆ ಇಲ್ಲಿ.
ಹಿರಿಯ ಅಂತರ್ಗಟ್ಟಮ್ಮ ಎಲ್ಲ ಎಲ್ಲ ಊರಲ್ಲೂ.
ಇದೇ ಅಂತರಘಟ್ಟ ಮುಂದೆ ನಾವು ಹೊರಗ್ಲಮ್ಮ ಹೊರಗ್ಲಮ್ಮ ಅಂತ ಇದ್ವಿ,
ನಾವು ಹೊರಗಲಮ್ಮ ಅಂತ ಅಷ್ಟೇ.
ಹೊರಗ್ಲಮ್ಮ ಅಂತ.
ಅದಕ್ಕೆ ಹೆಸರು ಅದಕ್ಕೆ ಹೆಸರು ಹಿಂಗೆ ಮೂಲಾಧಾರ ಹೆಸರು ಹಿಂಗೆ.
ಹಾಂ ಹಾಂ, ಓಕೆ ಓಕೆ.
ಅಂತರ್ಗಟ್ಟಮ್ಮ ಕಣಿವೆಮ್ಮ ಅಂತಂದ್ರೆ
ನೋಡಿ ಎಷ್ಟು ಎಷ್ಟು ಮಾಹಿತಿ ಇದೆ ನಮ್ಮೂರಲ್ಲೇ, ನಾವು ತಿಳ್ಕೊಂಡಿಲ್ಲ ಮಾಹಿತಿಗಳು. ಇವಾಗ ಒಂದು ಸ್ವಲ್ಪ ಮಾಹಿತಿ ಗೊತ್ತಾಯ್ತು. ಹ್ಞೂ, ಬಂದಿದ್ದೀವಿ ಇವಾಗ ಇಲ್ಲಿ ನಾಟಿ ಕೋಳಿ ತಗೊಂಬಂದಿದ್ದೀವಿ ದೇವ್ರಿಗೆ ನಮ್ಮೂರ್ದು.
ಹಿಂಗೆ ಕುರಿ ಕೋಳಿ ಒಂದು ಏನು ಇನ್ಯಾವುದು ನಡೆಯಲ್ಲ.
ಇನ್ಯಾವುದೂ ಇಲ್ಲ, ಕುರಿ ಕೋಳಿ ಅಷ್ಟೇ.
ಇದು ನಿಮಗೆ ಪೂಜೆ ಬಂದಿರೋದು ಮೊದಲಿಂದನೂ?
ಇದು ನಿಮ್ಮದೇ ಮೂರ?
ಇಲ್ಲ, ಇವಾಗ ಪೂಜಾರ ಇದ್ದಾರಲ್ಲ, ಇವರೇ ಒಟ್ಟಿಗೆ ಎಲ್ಲ
ಇಲ್ಲಿ ಅಲ್ಲಿ ಊರಾಗ ಆಂಜನೇಯ ದೇವಸ್ಥಾನ, ಮೂರು ದೇವಸ್ಥಾನ ಮಾಡಬೇಕು.
ಎಲ್ಲ ಮಾಡೋಕೆ ಹ್ಞೂ ಮಾಡೋಕೆ.
ಸಾಕು, ಸೇವೆ ಸಲ್ಲಿಸಿರ.
ಹೌದಾ?
ಅದೇ ಅದೇ
ನಿಮ್ಮ ಮನೆಯವ್ರದೇ ಪೂಜೆ ಇದೆ ಅಂದರೆ
ಹ್ಞೂ.
ದೇವ್ರದ್ದು ಪೂಜೆ ಆಗ್ತಾ ಇದೆ, ಪೂಜೆ ನಡೆಯುತ್ತೆ ಇವಾಗ. ಗಟ್ಟಿ ಅಪ್ಪಿ, ಆಮೇಲೆ ಕಾಲು ಹಿಡ್ಕೊ.
ಇಲ್ಲ ಇಲ್ಲ ಬೇಡ, ಅವ್ರ ಜೀವರದ ಇವ್ರ ಇರ್ತದೆ.
ಹ್ಞೂ
ನೀವ್ಯಾಕೆ ಸೈಲೆಂಟ್ ಮಾಡಿ ಬಂದ್ಬಿಡ, ಪರವಾಗಿಲ್ಲ.
ಹ್ಞೂ ಮಾಮ ಯಾವಾಗ ಹಚ್ಚ?
ನಾಮ ಯಾವಾಗ ಹಚ್ಚನ?
ಕಷ್ಟನವ.
ಹ್ಞೂ ಎತ್ತತ್ತೆ ಎತ್ತತ್ತೆ.
ಹ್ಞೂ, ಕೊಯ್ ಒಂದು
ಹಾಂ, ಪೂಜೆ ಆಗ್ತಾ ಇದೆ.
ಪೂಜೆ ಅಲ್ಲಿದ್ರು ನಾವು
ಹ್ಞೂ, ಅಲ್ಲಿ ದುಡ್ಡು ತಗೊಂಡು.
ಎಲ್ಲಿಗೆ? ಹ್ಞೂ, ಬಾರಪ್ಪ.
ಕ್ರಮಬದ್ಧವಾಗಿ ಪೂಜೆ ಇಲ್ಲ ಅಲ್ಲ, ಇಲ್ಲ,
ನೀನು ಹಾಂ, ಇದೆ.
ಕಟ್ ಮಾಡೋಣ.
ಬೇಡ, ಅದೇನು ಬೇಡ, ಅದು ಬೇಡ, ಅವೆಲ್ಲ. ಪೂಜೆ ಆಯ್ತು, ಇವಾಗ ಮಂಗಳಾರತಿ ತಾಂತ ಇದೆ. ಶಿವಣ್ಣ ತಾಳ್ರಿ.
ಮೊಬೈಲ್ ಕೊಟ್ನ?
ಹ್ಞೂ, ಇಲ್ಲೈತೆ, ಮಾಡ್ತಾ ಇದ್ದೀನಿ. ಹಾಂ, ಅದೇ ಅದೇ, ಬಾ ಕುಚ್ಚು ನೀನು.
ಒಳ್ಳೇದು ಮಾಡಮ್ಮ.
ಹ್ಞೂ, ತುಂಬ ವರ್ಷ ಆಯ್ತು ನಾವು ಇಲ್ಲಿ ಬಂದು. ದೇವ್ರೆ, ಸಣ್ಣ ಹುಡುಗರಲ್ಲಿ ಬಂದಿದ್ದು. ಕೋಳಿ
ಕೂಚು
ಇದೇ ಪ್ರಥಮ.
ಕಟ್ ಮಾಡೋದು ಗ್ಯಾಪ್ನ ಐತೆ ತುಂಬ.
ಈಗ ಎಲ್ಲಿ ಎಲ್ಲ ಇಟ್ಕೋ ಹೂಕೋ.
ಹ್ಞೂ, ತಾ ಕುಚ್ಚು.
ಹೂವಿಸ್ಕೋಪ್ಪ.
ತುಂಬ ವರ್ಷ ಆಗೋಯ್ತು. ತುಂಬ ಅಂದ್ರೆ ಏನು, ಒಂದು ಇಪ್ಪತ್ತೈದು ವರ್ಷ ಆಗಿದೆ, ಇಪ್ಪತ್ತೈದು ಮೂವತ್ತು ವರ್ಷನೇ.
ಹ್ಞೂ, ಅದು ಸಣ್ಣ ಹುಡುಗ್ರು ಲೆಕ್ಕಾಚಾರ.
ಹ್ಞೂ, ನೋಡಿ, ನಮಗೆ ಗೊತ್ತಿಲ್ಲ ಇದು ಅಂತರ್ಗಟ್ಟೆ ಮುಂದು ಅಂತ.
ಇದು ನೋಡೋದು ನೋಡಿದು.
ಇಲ್ಲ, ನೋಡಿದ್ವಿ ನಾವು, ಹೊರಗ್ಲಮ್ಮ ಅಂತ ಇದ್ವಲ್ಲ, ಹಂಗಾಗಿ ಮೂಲ ಅಂತರ್ಗಟ್ಟೆ ಅದು ಅಂತ ಗೊತ್ತಿಲ್ಲ.
ಮತ್ ಬಾನ ಮಾಡದೆ ಯಾವ್ದಾವ್ರು ನಿಂತ ಮಾಡಿ ಇದಕ್ಕೆ ಮಾಡೋದ್ ಬಾನವ.
ಅದೇ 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 ಅದೇ.
ಎಲ್ಲ ಊರಾಗ ಇರ್ತ ನಮ್ಮರ್ತ.
ಹ್ಞೂ
ವೆಂಕಟರಮಣ ಅಂತಾನೆ.
ಮರಿಯನ್ನ ಉರುಳ ಕಟ್ತೀನಿ ಅಂತ ಮಾಡುತ್ತೆ.
ಮೂಲಾಧಾರನು ನಮಗೆ ಗೊತ್ತು, ನಮ್ಮ ಮೈ ಹೇಳೋದಷ್ಟೇ. ನಮ್ಮ ಮೈ ಹೇಳೋದಲ್ಲ.
ಬಾಯ್ ಬಿಟ್ಟು ಬೇಡ.
ನೆಗೆದಾಡ್ಬೇಕು.
ಹ್ಞೂ,
ಮೂರ್ ಮಸಾಲೆ ಬಿಟ್ರೆ ಮುಗಿತಾವ.
ಪಣ್ಣ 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 ಅಂತ.
ಆಯ್ತು ಇವಾಗ. ಹಾಂ, ರೆಡಿ ಆಗ್ತಾ ಇದೆ.
ಹ್ಞೂ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿದೆ. ಹ್ಞೂ ಇವಾಗ ಮುದ್ದೆ ರೆಡಿ ಆಗ್ತಾ ಇದೆ. ನೆಕ್ಸ್ಟು ಏನು ಎಡೆಗೆ ತಗೊಂಡು ಹೋಗ್ಬೇಕಷ್ಟೆ. ಇವಾಗ ಎಡೆ ತಗೊಂಡು ಹೋಗ್ತಾ ಇದ್ದೀವಿ. ಇನ್ನೇನಿಲ್ಲ, ಎಡೆ ಮಾಡಿದ್ರೆ ಕಾರ್ಯಕ್ರಮ ಮುಗೀತು. ಹಾಂ ಹಾಂ ಹಾಕ್ತೀನಿ. ನಮ್ಮ ಗೋವಿಂದಪ್ಪ. ಹಾಂ ನಡಿಯಪ್ಪಿ. ಹ್ಞೂ ಹಾಂ ಎಡೆ ತೊಗೊಂಬಂದಿದ್ವಿ ನಾವು, ಗೋವಿಂದಪ್ಪರು ಎಲ್ಲ ಸೇರಿ. ಇವಾಗ ಅವಾಗಲೇ ಕಟ್ ಮಾಡ್ಕೊಂಡು ಹೋದ್ವಿ. ಇವಾಗ ಎಡೆ ತೊಗೊಂಬಂದ್ವಿ. ಇವಾಗ ಇಟ್ಟು ಪೂಜೆ ಮಾಡಿದರೆ ಆಯಿತು. ಪೂಜೆ ಆಗ್ತಾಯಿದೆ ಎಡೆಗೆ. ನೈವೇ ಎಡೆಗೆ ಆಗ್ತಾಯಿದೆ ಇವಾಗ. ನೈವೇದ್ಯ ಆಯಿತು, ಎಲ್ಲ ಆಯಿತು. ಇನ್ನು ಮನೆ ಕಡೆ ಹೊರಡೋದು. ಎಲ್ಲ ಊಟ ಆಗ್ತಾ ಇದೆ. ಹೆಂಗಿದೆ ಅಪ್ಪಿ? ಓಕೆನಾ? ಚೆನ್ನಾಗಿದೆಯಾ ದೇವರು? Okay okay. ಹ್ಞೂ ಮತ್ತೆ ಕೂತ್ಕೊಳ್ಳಪ್ಪ ಈ ಕಡೆ ಗೋವಿಂದಪ್ಪ, ಕೂತ್ಕೋ. ಹ್ಞೂ ಹಾಂ ಹ್ಞೂ ಎಲ್ಲ ಸೇವೆ ಗೀವೆ ಎಲ್ಲ ಮಾಡಿದ್ವಿ. ಇವಾಗ ತಗೊಂತಾ ಇದೀವಿ. ಹಾಂ ಕೂತ್ಕೊಳ್ಳಿ ಗೋವಿಂದಪ್ಪ, ಇನ್ನೊಂದು ರೌಂಡ್ ಬೇಡ ಸಾಕು.